Hi hello, welcome back to my channel ಅನಿರೀಕ್ಷಿತ ಮದುವೆ. ಇದು ನನ್ನ ರೂಮ್ ರೀ, ನಾನು ಯಾಕೆ ರೂಮ್ ಬಾಗಿಲು ತಟ್ಟಿ ಬರಬೇಕು ಹೇಳಿ? ಆದರೂ ನೀವೇನು ಬೇರೆಯವರಾ? ನೀವು ನನ್ನ ಗಂಡನೇ ತಾನೇ? ಆರ್ಯನ್ ಬಟ್ಟೆ ಕೂಡ ಹಾಕ್ಕೊಳ್ದೆ ಕೇವಲ ಟವಲ್ನೇ ಸುತ್ತಕೊಂಡು ಜಾಹ್ನವಿ ಹತ್ರ ಬಂದು, ಏನಂದೆ ನೀನು ಅಂದ. ನಾನೇನಂದೆ, ನೀವು ನನ್ನ ಪತಿ ಅಂದೆ ಅಷ್ಟೇ ತಾನೇ ಅನ್ನುತ್ತಾ ದೋಸೆ ತುತ್ತನ್ನು ಮುರಿದು ಅವನ ಬಾಯಿಗೆ ಇಟ್ಲು ಜಾನು. ಜಾಹ್ನವಿ ತನಗೆ ಇಷ್ಟು ಧೈರ್ಯವಾಗಿ ಬಾಯಿಗೆ ತುತ್ತಿಡ್ತಾಳೆ ಅಂತ ಆರ್ಯನ್ ಅಂದೇ ಕೊಂಡಿರಲಿಲ್ಲ. ಅವನು ತಿಂದೆ ಹಾಗೇನೆ ನೋಡ್ತಾ ಇದ್ರೆ, ಏನ್ರಿ ತಿಂದೆ ಹಾಗೆ ನೋಡ್ತಾ ಇದ್ದೀರಾ, ತಿನ್ನಿ ಅಂದ್ಲು. ಜಾಹ್ನವಿ ಹಾಗೆ ಅಂದ್ಕೂಡಲೇ ಆರ್ಯನ್ ಕೋಪದಿಂದ ಅವಳನ್ನು ನೋಡ್ದ. ಅವನು ಹಾಗೆ ನೋಡಿದ್ದಕ್ಕೆ ನೀವು ನನ್ನನ್ನು ಕಣ್ಣಲ್ಲೇ ಆಮೇಲೆ ಕೊಲ್ಲುವಿರಂತೆ, ಮೊದಲು ತಿನ್ನಿ ನನ್ನ ಶ್ರೀಮಂತರೇ ಅಂದ್ಲು ಜಾಹ್ನವಿ. ಏನೇ ನಾನು ನಿಮ್ಮ ಮನೆಗೆ ಬಂದಿದ್ದೀನಿ ಅಂತ ನಾಟಕ ಆಡ್ತಾ ಇದೀಯಾ ಅನ್ನುತ್ತಾ ಬಾಯಲ್ಲಿದ್ದ ದೋಸೆ ಚೂರನ್ನು ಉಗುಳಲು ಹೋದ. ಆದರೆ ಆರ್ಯನ್ ಹಾಗೆ ಮಾಡುವ ಕೆಲಸವನ್ನು ಮೊದಲೇ ಊಹಿಸ್ಕೊಟ್ಟಿದ್ದ ಜಾಹ್ನವಿ ತಟ್ಟಂತ ಅವನ ಕೆನ್ನೆ ಮೇಲೆ ಕೈ ಇಟ್ಟು ತಡೆದ್ಲು. ಈ ಊಹಿಸದ ವರ್ತನೆಯಿಂದ ಆರ್ಯನ್ ಆ ದೋಸೆಯನ್ನು ನುಂಗ್ಬಿಟ್ಟ. ಆರ್ಯನ್ ದೋಸೆ ತಿಂದಿದ್ದನ್ನು ನೋಡಿ ಹೀಗೆ ಮುತ್ತು ಕೊಟ್ಟರೆ ತಿಂತೀರಿ ಅಂದಿದ್ರೆ ಮೊದಲೇ ಕೊಡ್ತಾ ಇದ್ದೆ ಅಲ್ವಾ ಅಂದ್ಲು. ಅಸಲು ನಿನಗೆ ಎಷ್ಟು ಧೈರ್ಯ, ಆಗಲೇ ನನ್ನ ಗೆಸ್ಟ್ ಹೌಸ್ಗೆ ಬಂದಾಗ ನನ್ನನ್ನು ಏನು ಮಾಡಬೇಡಿ ಬಿಟ್ಬಿಡಿ ಅಂತ ಭಯದಿಂದ ಬೇಡ್ಕೊಳ್ತಾ ಇದ್ದೆ. ಅದು ನಿಮ್ಮ ಅಡ್ಡ ಅಂದರೆ ಅದು ಜಾಗ ಅಂತ, ಅದಕ್ಕೆ ಸ್ವಲ್ಪ ಭಯ ಆಗಿತ್ತು. ಇದು ನನ್ನ ಅಡ್ಡ, ಅದಕ್ಕೆ ನನಗೆ ಇಷ್ಟ ಬಂದಂಗೆ ಇರ್ತೀನಿ, ನನಗೆ ಧೈರ್ಯ ಶ್ರೀಮಂತರೇ ಎನ್ನುತ್ತಾ ಮತ್ತೆ ದೋಸೆ ತುತ್ತನ್ನು ಅವನ ಬಾಯಿಗೆ ತುರುಕಿದ್ಲು. ಜಾಹ್ನವಿ ಧೈರ್ಯ ನೋಡಿ ಅಡ್ಡ ಯಾರದೇ ಆಗಿರಲಿ, ಇಲ್ಲಿ ಕಿಂಗ್ ಯಾರೋ ಅಲ್ಲಿ ತಗ್ಗೋದೇ ಇಲ್ಲ ಎಂದು ಜಾಹ್ನವಿಯನ್ನು ಸೆಳೆದು ಹತ್ತಿರಕ್ಕೆ ಹೇಳ್ಕೊಂಡು ಚೆರ್ರಿ ಹಣ್ಣಂತ ಇದ್ದ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಇನ್ನೇನು ರಕ್ತ ಬರುವಂತೆ ಕಚ್ತಾನೇನೋ, ಇವರಿಗೆ ಕಚ್ಚೋದು ಅಂದರೆ ಇಷ್ಟ ಅಂತ ಗೊತ್ತಿದ್ರೆ ತುಟಿಗಳನ್ನು ಸಿಗದಂತೆ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಬರ್ತಾ ಇದ್ದೆ ಅಲ್ವಾ ಅಂತ ಅಂದ್ಕೊಳ್ತಾ ಇರುವಾಗಲೇ ಆರ್ಯನ್ ತಟ್ಟನೆ ಬಿಟ್ಬಿಟ್ಟ. ಇದೇನು ವಿಚಿತ್ರ, ಏನು ಮಾಡದೆ ಬಿಟ್ಬಿಟ್ನಲ್ಲ ಅಂದ್ಕೊಳ್ಳೋ ಅಷ್ಟರಲ್ಲಿ ತನ್ನ ಬಾಯಿಯಲ್ಲಿ ಏನೋ ಇದ್ದಂತೆ ಅನಿಸಿ ನೋಡಿದರೆ ಅದು ದೋಸೆ ತುತ್ತಾಗಿತ್ತು. ಇದು ಆರ್ಯನ್ ಬಾಯಲ್ಲಿ ಇರಬೇಕಿತ್ತಲ್ಲ, ನನ್ನ ಬಾಯಿಗೆ ಹೇಗೆ ಬಂತು ಅಂತ ಯೋಚಿಸ್ತಾ ಇದ್ದಾಗ ಆರ್ಯನ್ ಮಾಡಿದ ಕೆಲಸ ನೆನಪಾಗಿ ಅವನನ್ನು ಸಿಟ್ಟಿನಿಂದ ನೋಡಿದ್ಲು ಜಾನು. ಏನೇ ಆ ನೋಟ, ಮತ್ತೆ ಬೇಕಾ ಹೇಳು ಅಂದ. ಕೂಡಲೇ ಜಾಹ್ನವಿ ದೂರ ಸರಿದು, ನಿಮ್ಮ ಟವಲ್ ಜಾರ್ ಹೋಗುತ್ತೆ ನೋಡ್ಕೊಳ್ಳಿ ಅಂದ್ಲು. ಆರ್ಯನ್ ಟವಲ್ ಹಿಡ್ಕೊಂಡು ಜಾರ್ ಹೋದರೆ ನನಗೇನಂತೆ, ನೋಡೋದು ನೀನು ತಾನೇ, ನಿನಗೆ ಭಯ ಇರಬೇಕು ಅಂದ ಆರ್ಯನ್. ಹಾಗೆ ಮಾತನಾಡ್ತಾ ಇದ್ದರೆ ಜಾಹ್ನವಿಗೆ ಆಶ್ಚರ್ಯವಾಗಿ ನನಗೆ ಯಾಕೆ ಭಯ ಅಂದು. ಹೌದಾ ಎನ್ನುತ್ತಾ ಆರ್ಯನ್ ಟವಲ್ನ ತೆಗೆಯಲು ಹೋದಾಗ ಜಾಹ್ನವಿ ಭಯದಿಂದ ಗಟ್ಟಿಯಾಗಿ ಅವಳ ಕಣ್ಣುಗಳನ್ನು ಮುಚ್ಕೊಂಡ್ಳು.
ನಿಮಗೆ ಸ್ವಲ್ಪನಾದರೂ ನಾಚಿಕೆ ಇದೆಯಾ? ಹೆಣ್ಮಗುವಿನ ಮುಂದೆ ಹೀಗೆ ಟವಲ್ ತೆಗಿತೀರಾ ಅಂದ್ಲು. ನೀನೇ ಅಲ್ವಾ ದೊಡ್ಡ ವೀರವನಿತೆಯಂತೆ ನನಗೇನು ಭಯ ಇಲ್ಲ ಅಂದಿದ್ದು ಎನ್ನುತ್ತಾ ಮನೋಜ್ ಕೊಟ್ಟಿದ್ದ ಡ್ರೆಸ್ನ ಹಾಕ್ಕೊಂಡ. ಬೆಳಗ್ಗೆಯಿಂದ ಏನೂ ತಿಂದಿದ್ದ ಕಾರಣ ಅವನಿಗೆ ಹೊಟ್ಟೆಯಲ್ಲಿ ಹಸಿವಿನಿಂದ ಇಲಿಗಳು ಓಡಾಡ್ತಾ ಇದ್ರೆ ಜಾಹ್ನವಿ ಕೈಲಿದ್ದ ಪ್ಲೇಟ್ನ ಕಿತ್ಕೊಂಡು ಹೋಗಿ ಬೆಡ್ ಮೇಲೆ ಕೂತು ತಿನ್ನಲು ಆರಂಭಿಸಿದ. ಜಾಹ್ನವಿ ಇನ್ನೂ ಕಣ್ಮುಚ್ಕೊಂಡಿರೋದನ್ನು ನೋಡಿದ ಆರ್ಯಗೆ ನಗು ಬಂತು. ಅವನು ನಗ್ತಾ ಇರೋದನ್ನು ಕೇಳಿ ಇವನು ಯಾಕೆ ನಗ್ತಾ ಇದ್ದಾನೆ ಎಂದು ಒಂದು ಕಣ್ಬಿಟ್ಟು ನೋಡಿದ್ಲು ಜಾನು. ಆರ್ಯನ್ ಬಟ್ಟೆ ಹಾಕೊಂಡಿರೋದನ್ನು ಕಂಡು ಕಣ್ಬಿಟ್ಲು. ನಗ್ತಾ ಇರುವ ಆರ್ಯನ್ ಅಸಲೇ ಸುಂದರ, ಆ ನಗುವಿನಲ್ಲೂ ಇನ್ನೂ ಚೆನ್ನಾಗಿ ಕಾಣ್ತಾ ಇದ್ದ. ಕಣ್ಣನ್ನು ಮಿಟುಕಿಸ್ದೇನೆ ಅವನನ್ನೇ ನೋಡ್ತಾ ನಿಂತಲು ಜಾಹ್ನವಿ. ಅವಳು ತನ್ನನ್ನು ನೋಡ್ತಾ ಇರೋದನ್ನು ಗಮನಿಸಿದ ಆರ್ಯನ್ ನಗು ನಿಲ್ಲಿಸಿ ತಿನ್ನೋದನ್ನು ಕೂಡ ಮುಗಿಸ್ದ. ಜಾಹ್ನವಿಗೆ ಕೈಗೆ ಖಾಲಿಯಾದ ಪ್ಲೇಟ್ನ ಕೊಟ್ಟು ನೀರನ್ನ ಕುಡಿದು ಹೋಗಿ ಬೆಡ್ ಮೇಲೆ ಮಲ್ಕೊಂಡ. ತಿಂದು ಹೇಗಿದೆ ಅಂತ ಕೂಡ ಹೇಳ್ದೆ ಹೋಗಿ ಮಲ್ಕೊಂಡಲ್ಲ ಅಂದ್ಕೊಂಡು ಪ್ಲೇಟ್ ತಗೊಂಡು ಹೊರಗಡೆ ಬಂದ್ಲು. ಅವಳು ಹೋದ ತಕ್ಷಣ ಆರ್ಯನ್ ಅಮ್ಮಯ್ಯ ಹೋದ್ಲು, ಮತ್ತೆ ಇದು ನನ್ನ ರೂಮು, ನಾನು ನಿಮ್ಮ ಹೆಂಡತಿ ಅಂತ ಪಕ್ಕದಲ್ಲಿ ಬಂದು ಮಲ್ಕೊಂಡ್ಬಿಡ್ತಾಳೇನೋ ಅಂದ್ಕೊಂಡಿದ್ದೆ ಅಂತ ನಿಟ್ಟುಸಿರನ್ನ ಬಿಟ್ನೋ ಇಲ್ವೋ, ಅಷ್ಟರಲ್ಲೇ ಜಾನ್ವಿ ಮತ್ತೆ ರೂಮಿಗೆ ವಾಪಸ್ ಬಂದ್ಲು. ಇದೊಳ್ಳೆ ಕಥೆಯಾಯಿತು, ಮತ್ತೆ ಬಂದ್ಲಲ್ಲ ಅಂತ ಎದ್ದು ಕೂತು ಯಾಕೆ ಮತ್ತೆ ಬಂದೆ ಅಂದ. ನಾನು ಇಲ್ಲಿಗೆ ಎಲ್ಲಿಗೆ ಹೋಗಿದ್ದೆ, ಪ್ಲೇಟ್ ಇಟ್ಟು ಬರಲು ಹೋಗಿದ್ದೆ ಅಷ್ಟೇ ಅಲ್ವಾ ಅಂತ ಬಾಗಿಲನ್ನ ಲಾಕ್ ಮಾಡಿ ಬೆಡ್ ಹತ್ರ ಬಂದ್ಲು. ಇವಳು ನಾನು ಅಂದ್ಕೊಂಡಂತೆಯೇ ಮಾಡ್ತಾ ಇದ್ದಾಳಲ್ಲ ಎಂದು ಮನಸ್ಸಿನಲ್ಲಿ ಅಂದ್ಕೊಂಡು, ನೀನು ಮೊದಲು ಆ ರೀತಿ ಕರೆಯೋದನ್ನು ಬಿಡು, ಕೇಳಿಸ್ಕೊಳ್ಳೋಕೆ ನನಗೆ ಕಿರಿಕಿರಿ ಆಗ್ತಾ ಇದೆ ಅಂದ ಆರ್ಯನ್. ಗಂಡ ಅಂದರೆ ಚೆನ್ನಾಗಿರೋದಿಲ್ಲ ಅಂತ ಶ್ರೀಮಂತ್ರೆ ಅಂತ ಕರೀತಾ ಇದ್ದೀನಿ, ಸರಿ ಬಿಡಿ, ನಿಮಗೆ ಇಷ್ಟ ಇಲ್ದಿದ್ರೆ ಗಂಡನವರೇ ಅಂತ ಕರಿತೀನಿ ಅನ್ನುತ್ತಾ ಆರ್ಯನ್ ಪಕ್ಕದಲ್ಲಿ ಬೆಡ್ ಮೇಲೆ ಕೂದ್ಲು. ನಿಮಗೆ ಹೇಗೆ ಅನಿಸುತ್ತೆ, ಜಾನ್ವಿ ಶ್ರೀಮಂತ್ರೆ ಅಂತ ಕರೆಯೋದು ಇಷ್ಟ ಆಗುತ್ತಾ ಅಥವಾ ಬೇಡವಾ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಆಗಲಿ, ಆಗಿನಿಂದ ನೋಡ್ತಾ ಇದ್ದೀನಿ, ನೀನು ಬಹಳ ಅತಿ ಮಾಡ್ತಾ ಇದೀಯಲ್ಲ, ನನ್ನ ಫ್ರೆಂಡ್ ತಂಗಿ ಅಲ್ವಾ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ಅಂದ ಆರ್ಯನ್. ಜಾಹ್ನವಿ ತನ್ನ ಕೊರಳಲ್ಲಿದ್ದ ತಾಳಿಯನ್ನು ಎತ್ತಿ ತೋರಿಸ್ತಾ, ಇದು ನೀವು ಕಟ್ಟಿದ್ದು, ನೀವು ಗಂಟಲು ಹೊರ್ಕೊಳ್ಳುವಂತೆ ಕೂಗಿ ನಾನು ನಿಮ್ಮ ಹೆಂಡತಿ ಅಲ್ಲ ಅಂದರೂ ಕೂಡ ನಾನು ಹೆಂಡತಿ ಆಗದೆ ಇರ್ತೀನಾ, ನಾನು ಯಾವಾಗಲೂ ನಿಮ್ಮ ಹೆಂಡ್ತಿನೇ ಅಂದ್ಲು. ನೀನು ಹೀಗೆ ಮಾಡ್ತೀಯ ಅಂತಾನೆ ಮನೋಜ್ಗೆ ಹೇಳಿದೆ, ನಾನು ಇಲ್ಲಿಗೆ ಬರಲ್ಲ, ವೇದಾಂತ್ ರೂಮ್ಗೆ ಹೋಗ್ತೀನಿ ಅಂತ. ಅವನು ನನ್ನ ಮಾತು ಕೇಳದೆ ಇಲ್ಲಿಗೆ ಕರ್ಕೊಂಡು ಬಂದ ಅಂದ. ನೀವು ಎಲ್ಲೇ ಹೋದರೂ ನಾನು ನಿಮಗೆ ಹೆಂಡತಿ ಆಗದೆ ಇರಲು ಸಾಧ್ಯ ಇಲ್ಲ, ನೀವು ನನ್ನ ಪತಿಯಾಗದೇ ಇರಲು ಕೂಡ ಸಾಧ್ಯ ಇಲ್ಲ ಅಂದ್ಲು. ನಿನ್ನ ಈ ಹುಚ್ಚು ಹರಟೆಯನ್ನು ಸಹಿಸಿಕೊಳ್ಳಲು ನನ್ನಿಂದ ಸಾಧ್ಯ ಇಲ್ಲ ಎಂದು ಆರ್ಯನ್ ಮೇಲೇಳುವಷ್ಟರಲ್ಲಿ ಜಾಹ್ನವಿ ತನ್ನ ಸೀರೆಯನ್ನು ಅವನ ಕೈಗೆ ಸುತ್ತಿ ಬೆಡ್ ಮೇಲೆ ಎಸೆದ್ಲು.
ಸಮಯವಲ್ಲದ ಸಮಯದಲ್ಲಿ ಶ್ರೀಮಂತ್ರೆ ಎಲ್ಲಿಗೆ ಹೋಗ್ತೀರಿ, ಮಲ್ಗಿ ಅಂದ್ಲು. ನಿನಗ್ಯಾಕೆ, ನೀನು ಇಲ್ಲದ ಕಡೆ ಹೋಗಿ ಪ್ರಶಾಂತವಾಗಿ ಮಲ್ಕೋತೀನಿ ಅಂದ. ಜಾಹ್ನವಿ ನಗ್ತಾ, ಶ್ರೀಮಂತ್ರೇ ನಾನು ಇಲ್ಲದ ಜಾಗ ಅಂತ ಎಲ್ಲೂ ಇರೋದಿಲ್ಲ, ನಾನು ಎಲ್ಲ ಕಡೆ ಇರ್ತೇನೆ, ನನ್ನ ಹೆಸರು ಜಾಹ್ನವಿ ಅಲ್ವಾ ಅನ್ನೋದನ್ನು ಮರ್ತುಬಿಟ್ರಾ ಅಂದ್ಲು. ನೀನು ನನಗೆ ಎಲ್ಲಿ ಸಿಕ್ಕಿಯೋ ಮಾರಾಯ್ತಿ, ಬೆಳಗ್ಗೆಯಿಂದ ಕುಡ್ದಿದ್ದೆಲ್ಲ ಇಳಿದು ಹೋಯಿತು ಎಂದು ತಲೆ ಹಿಡ್ಕೊಂಡು ಆರ್ಯನ್, ಅಯ್ಯೋ ಏನಾಯಿತು ರೀ, ತಲೆನೋವಾ, ಜಂಡು ಬಮ್ ಹಚ್ಚಲಾ ಎನ್ನುತ್ತಾ ಹೋಗ್ತಾ ಇದ್ರೆ, ಏನು ಬೇಡ, ನೀನು ಈ ರೂಮ್ಗೆ ಬರದೇ ಇದ್ದರೆ ಸಾಕು, ನನಗೆ ಯಾವ ತಲೆನೋವು ಇರಲ್ಲ ಎಂದು ಮಲಗಿಕೊಂಡ. ಹಾಗೆ ಅಂದರೆ ಹೇಗ್ರಿ, ಎಷ್ಟೋ ದಿನಗಳ ನಂತರ ನಮ್ಮ ಮನೆಗೆ ಬಂದಿದ್ದೀರಾ, ನಿಮಗೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಬೇಕು ಅಲ್ವಾ, ಇರಿ ಎಂದು ಹೋಗಿ ಜಂಡು ಬಾಮ್ನ ತಂದು ತಲೆಗೆ ಹಚ್ಚಲು ಹೋದ್ಲು. ಬೇಡ ಅಂದೆ ಅಲ್ವಾ ಅಂದ ಆರ್ಯನ್ ಕೋಪದಿಂದ. ನಿಮಗೆ ಏನೂ ತಿಳಿಯಲ್ಲ, ಕಣ್ಣು ಮುಚ್ಕೊಂಡು ಸುಮ್ಮನೆ ಮಲಗಿ ಅಂತ ಹೇಳಿ ತಲೆಗೆ ಜಂಡು ಬಾಮ್ನ ಹಚ್ಚಿ ಮಸಾಜ್ ಮಾಡ್ತಾಯಿದ್ರೆ ನಿಜವಾಗಿಯೂ ಆರ್ಯನ್ಗೆ ತಲೆನೋವು ಇದ್ದಿದ್ರಿಂದ ಅವಳು ಹಾಗೆ ಮಾಡ್ತಾ ಇರೋದು ಹಾಯ್ ಎನಿಸಿ ಕಣ್ಮುಚ್ಚಿ ನಿದ್ದೆ ಮಾಡಲು ಶುರು ಮಾಡ್ದ. ಆರ್ಯನ್ ಏನು ವಿರೋಧ ಮಾಡದೆ ಸುಮ್ಮನಾದ ಕಾರಣ ಜಾಹ್ನವಿ ಕೂಡ ಧೈರ್ಯವಾಗಿ ಪಕ್ಕದಲ್ಲೇ ಕೂತು ಅವನ ತಲೆಯನ್ನು ಒತ್ತಲಾರಂಭಿಸಿದ್ಲು. ಆರ್ಯನ್ ಕಣ್ಮುಚ್ಚಿದ ಕೂಡಲೇ ಅವನ ಕಣ್ಮುಂದೆ ಹಳೆಯ ನೆನಪುಗಳು ಬಂದವು. ಲಂಚ್ ಟೈಮ್ನಲ್ಲಿ ಎಲ್ಲರೂ ಹೊರಗಡೆ ಹೋಗಿದ್ರು. ಕ್ಲಾಸ್ನಲ್ಲಿ ಬೇಸರದಿಂದ ತಲೆ ಹಿಡಿದು ಕುಳಿತಿದ್ದ ಆರ್ಯನ್. ಆರ್ಯನ್ ಹತ್ರ ವೈಶು ಬಂದು, ಏನಾಯಿತು ಆರ್ಯ, ಯಾಕೆ ಹೀಗಿದೆಯಾ ಅಂತ ಕೇಳಿದ್ಲು. ಏನೂ ಇಲ್ಲ ವೈಶು, ಸ್ವಲ್ಪ ತಲೆನೋವಿದೆ ಅಷ್ಟೇ ಅಂತ ಆರ್ಯನ್. ಹೌದಾ, ಇರು ಎಂದು ಆರ್ಯನ್ ಎದುರು ನಿಂತು ತಲೆಗೆ ಮಸಾಜ್ ಮಾಡಲು ಆರಂಭಿಸಿದ್ಲು. ಆರ್ಯನ್ ಕಣ್ಮುಚ್ಕೊಂಡು ನಿನ್ನ ಕೈ ತಾಗಿದ ತಕ್ಷಣ ತಲೆನೋವು ನೋಡು ಮಾಯ ಆಯಿತು ವೈಶು ಎನ್ನುತ್ತಾ ಕ್ಲಾಸ್ನಲ್ಲಿ ಯಾರೂ ಇಲ್ಲದನ್ನು ನೋಡಿ ವೈಶು ಸೊಂಟಕ್ಕೆ ಕೈ ಹಾಕಿ ಅವನ ಹತ್ರ ಸೆಳ್ಕೊಂಡ. ಆರ್ಯ, ಏನು ಮಾಡ್ತಾ ಇದೀಯಾ, ಯಾರಾದರೂ ಬರ್ತಾರೆ ಬಿಡು ಅಂದ್ಲು ವೈಶು. ಎಲ್ಲರೂ ಊಟ ಮುಗಿಸಿ ಬರಲು ಇನ್ನೂ ಟೈಮ್ ಆಗುತ್ತೆ ಬಿಡು ಎನ್ನುತ್ತಾ ವೈಶುಳನ್ನು ತನ್ನ ಮಡಿಲಲ್ಲಿ ಕೂರಿಸ್ಕೊಂಡು, ನನ್ನ ತಲೆನೋವು ಗುಣ ಮಾಡಿದ್ದಕ್ಕೆ ನಿನಗೆ ಒಂದು ಗಿಫ್ಟ್ ಕೊಡಲೇಬೇಕಲ್ಲ ಅಂತ ಮುತ್ತು ಕೊಡಲು ಹೋದ. ಕಣ್ಮುಚ್ಚಿ ಮಲಗಿದ್ದ ಆರ್ಯನ್ ಪಕ್ಕದಲ್ಲಿ ಕೂತು ತಲೆ ಒತ್ತುತ್ತಾ ಇದ್ದ ಜಾಹ್ನವಿಯನ್ನು ಪ್ರೀತಿಯಿಂದ ಮುಂದೆ ಎಳ್ಕೊಂಡು ಹಗ್ ಮಾಡಿ ಅವಳನ್ನು ವೈಶು ಅಂದ್ಕೊಂಡು ಮುತ್ತು ಕೊಡ್ತಾ ಹಾಗೇನೇ ಇದ್ದ. ಜಾಹ್ನವಿಗೆ ಆರ್ಯನ್ ತನ್ನ ಮೇಲೆ ಪ್ರೀತಿ ತೋರಿಸ್ತಾ ಇದ್ದಾನೆ ಎಂದು ಅನಿಸಿ ಅವನನ್ನು ಗಟ್ಟಿಯಾಗಿ ಅಪ್ಕೊಂಡು ಕಣ್ಣು ಮುಚ್ಕೊಂಡ್ಳು. ಜಾಹ್ನವಿ ಹಾಗೆ ಅಪ್ಕೊಂಡು ಕೂಡಲೇ ಆರ್ಯನ್ ವೈಶು ವೈಶು ಎಂದು ಕನವರಿಸಲು ಶುರು ಮಾಡ್ದ. ಜಾಹ್ನವಿಗೆ ಮೊದಲು ಅವನು ಏನು ಹೇಳ್ತಾ ಇದ್ದಾನೆ ಅಂತ ಅರ್ಥ ಆಗಲಿಲ್ಲ. ನಂತರ ವೈಶು ಅನ್ನೋ ಹೆಸರನ್ನು ಕನ್ವರ್ಸಿದ್ದು ನೋಡಿ ಆರ್ಯನನ್ನು ಹಿಂದೆ ತಳ್ಳಿ ಕೋಪದಿಂದ ಎದ್ದು ನಿಂತಳು.
ಆರ್ಯನ್ ಕಣ್ಬಿಟ್ಟು ಏನಾಯಿತು ಎಂದು ತಿಳಿಯದೆ ಯಾಕೆ ಹಾಗೆ ತಳ್ದೆ ಅಂದ. ತಳ್ದೆ ಏನು ಮುತ್ತು ಕೊಡಬೇಕಿತ್ತಾ ಎಂದು ಕೋಪದಿಂದ ಕೇಳಿದ್ಲು ಜಾಹ್ನವಿ. ಜಾಹ್ನವಿಗೆ ಯಾಕೆ ಅಷ್ಟೊಂದು ಕೋಪ ಬಂದಿದೆ ಎಂದು ತಿಳಿಯದ ಆರ್ಯನ್, ಮುತ್ತಿಗಾಗಿ ಯಾರೂ ಇಲ್ಲಿ ಹಾತೊರೆಯುತ್ತಾ ಇರಲಿಲ್ಲ, ಹೋಗಿ ಕೆಲಸ ನೋಡು, ಆದರೂ ನಿನ್ನನ್ನು ಯಾರು ಬಂದು ತಲೆ ಒತ್ತಲು ಹೇಳಿದರು ಅಂದ. ಗಂಡ ಸಂಕಟ ಪಡ್ತಾ ಇದ್ರೆ ನೋಡಲಾರದೆ ಬಂದು ಒತ್ತಿದೆ, ಅದರಲ್ಲಿ ನನ್ನ ತಪ್ಪೇನಿದೆ? ತಲೆ ಒತ್ತೋಳು ಸುಮ್ಮನೆ ಒತ್ತದ ಮಧ್ಯದಲ್ಲಿ ಯಾಕೆ ಹಾಗೆ ನಾನು ತಳ್ದೆ? ನೀವು ಮಾಡಿದ ಕೆಲಸಕ್ಕೆ ತಳ್ಳದೆ ಚಿನ್ನ ಮುದ್ದು ಬಂಗಾರ ಅಂತ ಅಪ್ಕೊಳ್ಬೇಕಿತ್ತಾ ಎಂದು ನಿಟ್ಟುಸಿರು ಬಿಟ್ಟು ಹೇಳಿದ್ಲು ಸಿಟ್ಟಿನಿಂದ. ಏಯ್, ನಿನಗೇನಾದರೂ ಹುಚ್ಚ? ಅಸಲು ಏನಾಯಿತು ಅಂತ ಹೇಳ್ದೆ ಯಾಕೆ ಏನೇನೋ ಮಾತಾಡ್ತಾ ಇದೀಯಾ ಅಂದ ಆರ್ಯನ್. ಆ ವೈಶು ಯಾರು ಎಂದು ಸೀರಿಯಸ್ ಆಗಿ ಕೇಳಿದ್ಲು ಜಾಹ್ನವಿ. ಜಾಹ್ನವಿ ಬಾಯಿಂದ ವೈಶು ಎಂಬ ಹೆಸರು ಕೇಳಿದ ಕೂಡಲೇ ಎದ್ದು ಕುಳಿತು, ವೈಶು ವೈಶು ನಿನಗೆ ಹೇಗೆ ಗೊತ್ತು ಅಂದ. ನನಗೇನು ಗೊತ್ತು, ನೀವು ನಾನು ತಲೆ ಒತ್ತುತ್ತಾ ಇರುವಾಗ ವೈಶು ವೈಶು ಅಂತ ಕನ್ವರಿಸ್ತಾ ಇದ್ರಿ, ಯಾರ ವೈಶು ಅಂತ ಕೇಳಿದ್ಲು. ಆರ್ಯನ್ ಉತ್ತರ ಕೊಡದೆ ಮಲಗಿಕೊಂಡು ಜಾಹ್ನವಿಗೆ ಕೋಪ ಬಂತು. ನೀವು ಅಷ್ಟೊಂದು ಆ ವೈಶುಳನ್ನು ಪ್ರೀತಿಸೋದಾದರೆ ನನ್ನ ಕುರುಳಿಗೆ ಯಾಕೆ ತಾಳಿ ಕಟ್ಟಿದ್ರಿ ಅಂತ ಕಿರ್ಚಿದ್ಲು. ನಿನ್ನ ಸೌಂದರ್ಯಕ್ಕೆ ಮರುಳಾಗಿ ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟಿಲ್ಲಮ್ಮ, ನನ್ನ ಫ್ರೆಂಡ್ ಮೇಲಿರೋ ಅಭಿಮಾನಕ್ಕೆ ನಿನ್ನ ಕೊರಳಿಗೆ ತಾಳಿ ಕಟ್ಟೆ. ಆ ವಿಷಯ ನಿನಗೆ ಎಷ್ಟು ಬಾರಿ ಹೇಳಿದರೂ ನಿನ್ನ ಆ ಮಣ್ಣು ತಲೆಗೆ ಅರ್ಥವಾಗದೇ ಇದ್ದರೆ ನಾನೇನು ಮಾಡಲಿ? ಆದರೂ ನಾನು ಯಾರ ಹೆಸರು ಕನವರಿಸಿದರೆ ನಿನಗೇನು, ಹೋಗಿ ಮಲಗು ಅಂದ. ಅದೇ ನಾನು ಬೇರೆ ಯಾರ್ದಾದ್ರೂ ಹೆಸರನ್ನ ಕನ್ವರಿಸಿದರೆ ಎಂದು ಮಾತು ಮುಗಿಸುವ ಮೊದಲೇ ಆರ್ಯನ್ ಯಾವಾಗ ಬೆಡ್ ಮೇಲಿಂದ ಎದ್ದು ಬಂದನೋ ಅವಳಿಗೆ ತಿಳಿಯಲೇ ಇಲ್ಲ. ಜಾಹ್ನವಿ ಮುಂದೆ ಬಂದು ನಿಂತು ಅವಳ ಕಣ್ಗಳನ್ನು ನೇರವಾಗಿ ನೋಡ್ತಾ ಕೊಂದ್ಬಿಡ್ತೀನಿ ಅಂತ ಹೇಳಿ ಹೋಗಿ ಮತ್ತೆ ಮಲಗಿದ. ಆರ್ಯನ್ ಹಾಗೆ ಬಂದಾಗ ಅವಳಿಗೆ ಭಯ ಆದರೂ ಕೂಡ ಆರ್ಯನ್ ಮನಸ್ಸಿನಲ್ಲಿ ತನಗೆ ಹೆಂಡತಿ ಎಂಬ ಸ್ಥಾನ ಕೊಟ್ಟಿದ್ದಾನೆ ಎಂದು ಜಾಹ್ನವಿಗೆ ತುಂಬಾ ಖುಷಿಯಾಯಿತು. ಅಸಲು ಈ ವೈಶು ಯಾರು, ಇವರಿಗೂ ಅವಳಿಗೂ ಏನು ಸಂಬಂಧ ಅನ್ನೋದು ತಿಳ್ಕೊಳ್ಳೇಬೇಕು ಅಂದ್ಕೊಂಡು ಅಲ್ಲೇ ನಿಂತಳು. ಏನಕ್ಕೆ ಅಲ್ಲೇ ನಿಂತಿದೀಯಾ, ಲೈಟ್ ಆಫ್ ಮಾಡಿ ಹೋಗಿ ಮಲಗು ಅಂತ ಕಿರ್ಚಿದ ಜಾಹ್ನವಿ. ಜಾಹ್ನವಿ ತಟ್ಟನೆ ನಡುಗಿ ಆ ಮನುಷ್ಯನಿಗೆ ಮೆತ್ತಗೆ ಹೇಳೋದು ನಿಧಾನವಾಗಿ ಮಾತನಾಡೋದು ಬರೋದೇ ಇಲ್ವೇನೋ ಅಂದ್ಕೊಂಡು ಹೋಗಿ ಲೈಟ್ನ ಆಫ್ ಮಾಡಿ ಆರ್ಯನನ್ನು ಪಕ್ಕದಲ್ಲಿ ಇನ್ನೊಂದು ಮಗ್ಗಲಿನಲ್ಲಿ ಹೋಗಿ ಮಲಗಿದ್ಲು. ಜಾಹ್ನವಿ ಹಾಗೆ ಮಲಗಿದ ಕೂಡಲೇ ಅವಳ ಮೈಯಿಂದ ಬರ್ತಾ ಇದ್ದ ಮಲ್ಲಿಗೆಯ ಸುಗಂಧ ಆರ್ಯನ್ ಮೂಗಿಗೆ ಬಡೀತು. ಕಣ್ಬಿಟ್ಟು ನೋಡಿದರೆ ಜಾಹ್ನವಿ ತನ್ನ ಪಕ್ಕದಲ್ಲೇ ಮಲಗಿದ್ಲು. ಈಕೆಗೆ ಬೇರೆ ಎಲ್ಲೂ ಜಾಗ ಇಲ್ಲದ ಹಾಗೆ ಇಲ್ಲೇ ಬಂದು ಮಲಗಬೇಕಾ, ಬೇಕಂತಾನೆ ಹೀಗೆ ಮಾಡ್ತಾ ಇದ್ದಾಳೆ, ಮನೋಜ್ಗೋಸ್ಕರ ಇವಳನ್ನು ಈಗ ಸಹಿಸ್ಕೊಳ್ಬೇಕಾಗಿದೆ ಅಂದ್ಕೊಂಡು ಆ ಕಡೆ ತಿರುಗಿ ಮಲಗಿದ ಆರ್ಯ.
ಜಾಹ್ನವಿ ಪಕ್ಕದಲ್ಲಿದ್ದ ಆರ್ಯನ್ ವಿಷಯ ಮರೆತು ವೈಶು ಯಾರಾಗಿರಬಹುದು ಎಂಬ ಆಲೋಚನೆಯಲ್ಲೇ ಕಣ್ಣನ್ನು ಮುಚ್ಚಿದ್ಲು ಜಾಹ್ನವಿ. ಇತ್ತ ಅಮೇರಿಕಾದಲ್ಲಿರುವ ಕ್ರಿಶ್ ಶರ್ಮಿಳಾ ಮಗ. ಅಮ್ಮ ತನ್ನನ್ನು ಯಾಕೆ ಇಂಡಿಯಾಕ್ಕೆ ಬರಬೇಡ ಅಂತ ಇದ್ದಾಳೆ ಎಂದು ಯೋಚಿಸ್ತಾ ಇದ್ದ. ಆಲೋಚನೆಯಲ್ಲಿದ್ದ ಕ್ರಿಶ್ಗೆ ಅವನ ಫ್ರೆಂಡ್ ಶ್ರೀಜಾ ಕಡೆಯಿಂದ ಕಾಲ್ ಬಂತು. ಕ್ರಿಶ್, ಏನು ಮಾಡ್ತಾ ಇದೀಯಾ ಅಂತ ಕೇಳಿದ್ಲು ಶ್ರೀಜಾ. ಏನೂ ಇಲ್ಲ ಶ್ರೀಜಾ, ಮಮ್ಮಿ ಇಂಡಿಯಾಕ್ಕೆ ಬರ್ತೀನಿ ಅಂದರೆ ಬರಬೇಡ ಅಂತಿದ್ದಾಳೆ, ಅದರ ಬಗ್ಗೆನೇ ಯೋಚಿಸ್ತಾ ಇದ್ದೆ. ಹೌದಾ, ಹಾಗಾದರೆ ನೀನು ನನ್ನ ಜೊತೆ ಇಂಡಿಯಾಕ್ಕೆ ಬರೋದಿಲ್ವಾ ಎಂದು ಕೇಳಿದ್ಲು. ಮಮ್ಮಿ ಬೇಡ ಅಂದರೆ ಹೇಗೆ ಬರೋದು ಹೇಳು ಅಂದ ಕ್ರಿಶ್. ನೀನು ನನ್ನ ಜೊತೆ ಬರ್ತೀಯಾ ಅಂತ ಎಷ್ಟು ಆಸೆ ಪಟ್ಟಿದ್ದೆ ಗೊತ್ತಾ, ನನ್ನನ್ನು ನಿರಾಶೆಗೊಳಿಸಿದೆ ಅಲ್ವಾ ಅಂದ್ಲು. ಅರ್ಥ ಮಾಡ್ಕೊ ಶ್ರೀಜಾ, ನನಗೆ ಬರಬೇಕು ಅಂತ ಇದೆ, ಆದರೆ ಮನೆಯವರು ಒಪ್ಪದೇ ಇದ್ದರೆ ನಾನೇನು ಮಾಡಲಿ ಹೇಳು. ಸರಿ, ಹಾಗಾದರೆ ಇನ್ನೂ 2 ದಿನದಲ್ಲಿ ನಾನು ಹೊರಡ್ತಾ ಇದ್ದೀನಿ, ಮತ್ತೆ ಇಲ್ಲಿಗೆ ಬಂದರೆ ಬರ್ತೀನಿ, ಇಲ್ಲ ಅಂದರೆ ನಾನು ಇಂಡಿಯಾದಲ್ಲೇ ಸೆಟಲ್ ಆಗ್ತೀನಿ. ಗೊತ್ತು ಬಿಡೆ, ನಿನ್ನ ಭಾವನ ಜೊತೆ ತಾನೇ, ನಿನಗೆ ನಿಮ್ಮ ಭಾವ ಅಂದರೆ ಎಷ್ಟು ಇಷ್ಟ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂದ ಕ್ರಿಶ್. ಹೌದು ಕ್ರಿಶ್, ನಮ್ಮ ಭಾವ ಅಂದರೆ ನನಗೆ ತುಂಬಾ ಇಷ್ಟನೇ, ಆದರೆ ಭಾವನಿಗೆ ನಾನು ಅಂದರೆ ಇಷ್ಟವೋ ಇಲ್ವೋ ಗೊತ್ತಿಲ್ವಲ್ಲ, ಇಂಡಿಯಾಗೆ ಹೋದ್ಮೇಲೆ ತಿಳಿಯುತ್ತೆ. ನೀನು ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು, ನನಗೆ ಸಹಾಯ ಮಾಡ್ತಾಯಿದ್ದೆ. ಹೋದ ಕೆಲಸದಲ್ಲಿ ನಿನಗೆ ಇಂಡಿಯಾದಲ್ಲಿ ಯಾರನ್ನಾದರೂ ಹುಡುಕಿ ಸೆಟ್ ಮಾಡ್ತಾಯಿದ್ದೆ ಅಂತ ಹೇಳಿ ನಕ್ಳು ಶ್ರೀಜಾ. ಶ್ರೀಜಾ, ನನಗೆ ಬರಬೇಕು ಅಂತ ತುಂಬ ಆಸೆ ಇದೆ, ಚಿಕ್ಕಂದಿನಿಂದ ನಾನು ಇಂಡಿಯಾಕ್ಕೆ ಬಂದೇ ಇಲ್ಲ ಅಲ್ವಾ, ಯಾವಾಗಲೂ ಮಮ್ಮಿ ಡ್ಯಾಡಿ ಹೋಗ್ತಾರೆ, ನನ್ನನ್ನು ಮಾತ್ರ ಕರ್ಕೊಂಡು ಹೋಗಲ್ಲ. ಕ್ರಿಶ್ಗೆ ಶ್ರೀಜಾ ಒಂದು ಐಡಿಯಾ ಹೇಳಿದ್ಲು. ನಾನೊಂದು ಐಡಿಯಾ ಹೇಳಲ್ಲ ಕ್ರಿಶ್? ಏನು ಹೇಳು ಶ್ರೀಜಾ ಅಂದ. ನೀನು ನಿಮ್ಮ ಮಮ್ಮಿಯವರಿಗೆ ಹೇಳ್ದೇನೆ ಬಂದುಬಿಡು, ಬಂದಮೇಲೆ ಅವರು ಏನು ಮಾಡೋಕ್ಕೆ ಆಗಲ್ಲ ಅಲ್ವಾ ಅಂದ್ಲು. ನನಗೆ ಯಾಕೆ ಈ ಆಲೋಚನೆ ಬರಲೇ ಇಲ್ವಲ್ಲ ಅಂದ ಹಾಗೆ ಕ್ರಿಶ್, ನಿನಗೆ ಬುದ್ಧಿ ಇದ್ದರೆ ತಾನೇ ಆಲೋಚನೆ ಬರೋಕ್ಕೆ ಅಂತ ನಕ್ಲು ಶ್ರೀಜಾ. ಇಂಡಿಯಾದಿಂದ ಬಂದ ಹೊಸತ್ರಲ್ಲಿ ನೀನು ಅಮ್ಮ ನೆನಪಾಗ್ತಾ ಇದ್ದಾರೆ ಅಂತ ಅಳ್ತಾ ಇದ್ದರೆ ನಿನ್ನನ್ನು ಸಮಾಧಾನ ಮಾಡಿ ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದು ಇದೇ ಬುದ್ಧಿ ಇಲ್ದವನೇ ತಾನೇ ರಾಕ್ಷಸಿ ಅಂದ. ಸಾರಿ ಕ್ರಿಶ್, ಸುಮ್ಮನೆ ತಮಾಷೆಗೆ ಅಂದೆ. ನೀನು ನನಗೆ ಪರಿಚಯ ಆಗದೇ ಇದ್ದಿದ್ರೆ ನಾನು ಯಾವಾಗಲೂ ಇಂಡಿಯಾಕ್ಕೆ ಹೋಗಿಬಿಡ್ತಾ ಇದ್ದೆ. ನೀನು ಕೊಟ್ಟ ಧೈರ್ಯದಿಂದನೇ ನಾನು ಓದು ಮುಗಿಸಿ ಹೋಗಲು ಸಾಧ್ಯ ಆಯಿತು. ನಿನ್ನ ಸ್ನೇಹ ನಾನು ಎಂದಿಗೂ ಮರೆಯಲ್ಲ ಅಂತ ಸ್ವಲ್ಪ ಭಾವುಕಳಾದ್ಲು ಶ್ರೀಜಾ. ಶ್ರೀಜಾ, ನಿನ್ನ ಪರಿಚಯ ಆದ ಮೇಲೇ ನಾನು ಕೂಡ ತುಂಬ ವಿಷಯಗಳನ್ನು ಕಲ್ತಿದ್ದು. ಇಲ್ಲಿ ಒಬ್ಬಂಟಿ ಅಂತ ನನಗೆ ಅನ್ನಿಸ್ತಾ ಇತ್ತು. ನನಗೆ ನಿನ್ನ ಫ್ರೆಂಡ್ಶಿಪ್ ಆ ಒಂಟಿತನ ಇಲ್ಲದಂತೆ ಮಾಡಿತ್ತು. ನಿನಗೆ ನಾನು thanks ಹೇಳಬೇಕು ಶ್ರೀಜಾ. ಈಗಲೇ ಬೇಡ ಕ್ರಿಶ್, ನನಗೆ ಒಬ್ಬ ಒಳ್ಳೆ ಹುಡುಗಿಯನ್ನು ನಿನಗೆ ಒಬ್ಬ ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಮಾಡಿದ ಕೂಡಲೇ thanks ಹೇಳು. ನನಗೆ ಆಗಲೇ ಮದುವೆನಾ ಅಂದ ಕ್ರಿಶ್. ಇನ್ನೂ ಪುಟ್ಟ ಮಗು ಅಂದ್ಕೊಂಡಿದೀಯಾ?
ಮದುವೆಯಾಗಿದ್ದರೆ ಈ ಹೊತ್ತಿಗೆ ಇಬ್ಬರು ಮಕ್ಕಳು ಆಗಿರ್ತಿದ್ರು, ತಂದೆ ಅಂದರೆ ನೀನು ಅಪ್ಪ ಆಗಿರ್ತಿದ್ದೆ. ಛೀ, ಸುಮ್ಮನೆ ಇರು, ಯಾರಾದರೂ ಕೇಳಿದರೆ ನಿಜ ಅಂದ್ಕೊಳ್ತಾರೆ. ನನಗೋಸ್ಕರ ಎಲ್ಲೋ ಒಬ್ಬಳು ಹುಡುಗಿ ಹುಟ್ಟೇ ಇರ್ತಾಳೆ ಅಲ್ವಾ, ಅವಳನ್ನೇ ಮದುವೆ ಆಗ್ತೀನಿ ಬಿಡು ಅಂದ. ಸರಿ ಕ್ರಿಶ್, ನಾನು ಹೇಳಿದ್ರ ಬಗ್ಗೆ ಯೋಚನೆ ಮಾಡು, ಯೋಚನೆ ಮಾಡಿ ಕಾಲ್ ಮಾಡು ಅಂತ ಹೇಳಿ ಫೋನ್ನ ಇಟ್ಲು ಶ್ರೀಜಾ. ಕ್ರಿಶ್ ಶ್ರೀಜಾ ಹೇಳಿದ್ರ ಬಗ್ಗೆ ಯೋಚಿಸ್ದ. ಮಮ್ಮಿಯವರಿಗೆ ಹೇಳಿದರೆ ಬೇಡ ಅಂತಾರೆ, ಶ್ರೀಜಾ ಹೇಳ್ದಾಗೆ ಹೇಳದೆ ಹೋದರೆ ಹೆಚ್ಚಂದರೆ ಬೈತಾರೆ ಅಷ್ಟೇ ಅಲ್ವಾ, ಶ್ರೀಜಾ ಹೇಳ್ದಂತೆಯೇ ಮಾಡೋಣ, ಹೇಳ್ದೇ ಇಂಡಿಯಾಕ್ಕೆ ಹೋಗಿಬಿಡೋಣ ಅಂತ ನಿರ್ಧರಿಸಿದ ಕ್ರಿಶ್. ಮರುದಿನ ಬೆಳಗ್ಗೆ ಸೂರ್ಯನ ಕಿರಣಗಳು ಮೈ ಮೇಲೆ ಬೀಳ್ತಾ ಇದ್ದಾಗ ಜಾಹ್ನವಿಗೆ ಎಚ್ಚರ ಆಯಿತು. ತನ್ನ ಮೇಲೆ ಏನೋ ಭಾರ ಇದ್ದಂತೆ ಅನಿಸಿ ಕಣ್ಣನ್ನು ಬಿಟ್ಟು ನೋಡಿದರೆ ಆರ್ಯನ್ ಅವಳ ಸುತ್ತ ಕೈನ ಹಾಕಿ ಅವಳಿಗೆ ತೀರಾ ಹತ್ತಿರವಾಗಿ ಮಲಗಿದ್ದ. ಈ ಮನುಷ್ಯ ಏನಿದು, ನಾನು ಎಲ್ಲಿಗೋ ಓಡ್ ಹೋಗ್ಬಿಡ್ತೀನಿ ಅನ್ನೋ ಥರ ಇಷ್ಟು ಗಟ್ಟಿಯಾಗಿ ಅಪ್ಕೊಂಡು ಮಲಗಿದ್ದಾರೆ, ಗಾಳಿ ಕೂಡ ಆಡ್ತಾ ಇಲ್ಲ. ರಾತ್ರಿಯೆಲ್ಲ ನಾನು ಹೇಗೆ ಮಲಗಿದ್ನೋ ಏನೋ, ಎದ್ದೇಳಲು ಕೂಡ ಜಾಗ ಇಲ್ಲದಂತೆ ಹಿಡ್ಕೊಂಡಿದ್ದಾರೆ. ಜಾಹ್ನವಿ ಆರ್ಯನ್ ಕೈಯನ್ನು ತೆಗೆಯಲು ಹೋದರೆ ಅವನು ಇನ್ನೂ ಗಟ್ಟಿಯಾಗಿ ಬಿಗಿದು ಅಪ್ಕೊಳ್ತಾ ಇದ್ದಾನೆ ಹೊರತು ಕೈ ಮಾತ್ರ ತೆಗಿತಿಲ್ಲ. ಈ ಮನುಷ್ಯ ಏನಪ್ಪ ಹೀಗೆ ಬಿಗಿತಾ ಇದ್ದಾರೆ, ಈಗ ಎಬ್ಬಿಸಿದರೆ ಈ ಮಹಾನುಭಾವ ಏನಂತಾರೋ ಏನೋ, ಏನೇ ಮಾಡಿದರೂ ತಪ್ಪೇ ಅಂತಾರೆ, ಏನು ಮಾಡಬೇಕೆಂದು ತಿಳಿಯದೆ ಆರ್ಯನನ್ನೇ ನೋಡ್ತಾ ಎಷ್ಟು ಪ್ರಶಾಂತವಾಗಿ ನಿದ್ದೆ ಮಾಡ್ತಾ ಇದೆಯಪ್ಪ ನೀನು ಅಂದ್ಕೊಂಡ್ಲು. ಬೆಳಗಾಗಿ ತುಂಬ ಹೊತ್ತಾಯಿತು, ಇನ್ನೂ ನಿದ್ದೆನಾ? ಕಣ್ಬಿಟ್ಟು ನೋಡು, ನಿನ್ನ ಅಪ್ಪುಗೆಯಲ್ಲಿ ನನಗೆ ಉಸಿರು ಕಟ್ತಾ ಇದೆ, ನೀವು ಬಿಟ್ಟರೆ ನಾನು ಎದ್ದು ಉಸಿರು ತಗೊಳ್ತೀನಿ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಆರ್ಯನ ಮುಖಕ್ಕೆ ಅವಳ ಬಾಯಿಯಿಂದ ಗಾಳಿ ಊದಿದ್ಲು. ಮುಖಕ್ಕೆ ಜಾಹ್ನವಿಯ ಬೆಚ್ಚಗಿನ ಉಸಿರು ತಾಗಿದ ಕೂಡಲೇ ಆರ್ಯನ ಮುಖದಲ್ಲಿ ನಗು ಮೂಡ್ತು. ಏನಪ್ಪ ಇದು, ಇವರು ನಗ್ತಾ ಇದ್ದಾರೆ, ಆದರೆ ಕಣ್ಣು ಮಾತ್ರ ಬಿಡ್ತಾ ಇಲ್ಲ. ನಾನು ಹೀಗೆ ಇನ್ನೂ ಎಷ್ಟು ಹೊತ್ತು ಇರಬೇಕು? ಅವನಿ ಎದ್ದೇ ಇರ್ತಾಳೆ ಅಲ್ವಾ, ನಮ್ಮ ರೂಮ್ ಬಾಗಿಲು ತಟ್ಟಬಹುದು ಅಲ್ವಾ, ಇವತ್ತಾದರೂ ಇವರು ಎದ್ದೇಳ್ತಾರೋ ಇಲ್ವೋ ಅಂತ ಅಂದ್ಕೊಂಡು ಸ್ವಲ್ಪ ಹೊತ್ತು ಕಾಯ್ದು ಕೊನೆಗೆ ತನ್ನಿಂದ ಸಾಧ್ಯನೇ ಆಗದೆ, ಗಂಡನವರೇ ಬೆಳಗಾಯಿತು ಎದ್ದೇಳಿ ಅಂತ ಕಿವಿಯ ಹತ್ರ ಹೇಳಿದ್ಲು. ಜಾಹ್ನವಿ ಮಾತುಗಳು ಕೇಳಿಸಿದ್ವು, ಆದರೆ ಅದು ಜಾಹ್ನವಿ ಎಂದು ಅವನಿಗೆ ಅನ್ನಿಸ್ಲಿಲ್ಲ. ಕರೆದರೂ ಆರ್ಯನ್ ಎದ್ದೇಳದೇ ಇದ್ದಾಗ ಇವರು ಕುಂಭಕರ್ಣನ ತಾತನ ಥರ ಇದ್ದಾರೆ ಅಲ್ವಾ, ಇನ್ನೂ ಲಾಭ ಇಲ್ಲ ಹೇಳ್ಸೋದು ಅಂದ್ಕೊಂಡು ಕಿವಿಯ ಹತ್ರ ದೊಡ್ಡದಾಗಿ ಶ್ರೀಮಂತ್ರೇ ಅಂತ ಕಿರ್ಚಿದ್ಲು. ಅಷ್ಟೇ, ಆರ್ಯನ್ ತಟ್ಟನೆ ಕಣ್ಬಿಟ್ಟು ಜಾಹ್ನವಿಯನ್ನು ತುಂಬ ಸೀರಿಯಸ್ ಆಗಿ ನೋಡ್ದ. ಜಾಹ್ನವಿ ಪರಿಸ್ಥಿತಿ ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್. ಕತೆ ಯಾರೆಲ್ಲ ಇಷ್ಟಪಡ್ತಿದ್ದೀರಾ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.